shloka 2.3. ಕ್ಲೇಬ್ಯಂ ಮಾಸ್ಮ ಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ. ಕ್ಷುದ್ರಂ ಹೃದಯದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಓ ಪಾರ್ಥ, ಅರ್ಜುನ, ಈ ನಪುಂಸಕತ್ವಕ್ಕೆ ಮಣಿಯಬೇಡ. ಇದು ನಿನಗೆ ಯೋಗ್ಯವಲ್ಲ. ಈ ಕ್ಷುದ್ರ ಹೃದಯದ ದೌರ್ಬಲ್ಯವನ್ನು ತ್ಯಜಿಸಿ ಎದ್ದು ನಿಲ್ಲು. ಶತ್ರುಗಳನ್ನು ತಳಹತ್ತಿಸುವವನೇ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನ ಮನೋಭಂಗವನ್ನು ಕಂಡು ಅವನಿಗೆ ಧೈರ್ಯ ತುಂಬುವ ಪ್ರಯತ್ನ ಮಾಡುತ್ತಾನೆ. ಯುದ್ಧಭೂಮಿಯಲ್ಲಿ ತನ್ನ ಬಂಧುಗಳನ್ನು ನೋಡಿದ ಅರ್ಜುನ ಯುದ್ಧದಿಂದ ಹಿಂದೆ ಸರಿಯಲು ನಿರ್ಧಾರ ಮಾಡಿದ್ದ. ಆದರೆ ಕೃಷ್ಣನು ಅವನಿಗೆ ನೆನಪಿಸಿಕೊಡುತ್ತಾನೆ, ನಪುಂಸಕತ್ವ, ಪುರುಷತ್ವಹೀನತೆ ನಿನಗೆ ತಕ್ಕದ್ದು ಅಲ್ಲ. ಹೃದಯದ ದೌರ್ಬಲ್ಯ ಕ್ಷುದ್ರವಾಗಿದೆ. ಧೈರ್ಯವಿಟ್ಟು ಎದ್ದು ನಿಲ್ಲು. ನೀನು ಶತ್ರುಗಳನ್ನು ಜಯಿಸುವ ಪರಂತಪ, ಶತ್ರುಗಳಿಗೆ ಭಯಾನಕ ಯೋಧ. ಇದು ಧರ್ಮ ಮತ್ತು ಕರ್ತವ್ಯವನ್ನು ನೆನಪಿಸುವ ಶ್ಲೋಕ. ಯಾವುದೇ ಸಂಕಷ್ಟದಲ್ಲಿ ಧೈರ್ಯ ಮತ್ತು ದೃಢ ನಿಲುವನ್ನು ಹಿಡಿಯಬೇಕೆಂಬ ಶಾಶ್ವತ ಸಂದೇಶವನ್ನು ನೀಡುತ್ತದೆ.